ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೂರಿಗೆಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕಿಂದು ಚುನಾವಣೆ ನಡೆದಿದ್ದು ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಾಗಿ ಯಲ್ಲಮ್ಮ ಜಯರಾಮ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಕೂರಿಗೆಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹನ್ನೆರಡು ಸದಸ್ಯರಿದ್ದು ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ಜೆಡಿಎಸ್ ಬೆಂಬಲಿತ ಒಬ್ಬರು ಮಾತ್ರ ಸದಸ್ಯರಾಗಿರುವ ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಕೆ ಮಾಡಲಾಗಿದ್ದು ಚುನಾವಣಾಧಿಕಾರಿ ನಾರಾಯಣಸ್ವಾಮಿ ಅವಿರೋಧವಾಗಿ ಯಲ್ಲಮ್ಮ ಜೈರಾಮ್ ಆಯ್ಕೆಯಾಗಿದ್ದಾರೆಂದು ಘೋಷಣೆ ಮಾಡಿದ್ರು ಇನ್ನು ಉಪಾಧ್ಯಕ್ಷರಾಗಿ ಶ್ರೀರಾಮ ಅವರೇ ಮುಂದುವರಿಯಲಿದ್ದಾರೆ ಅಂತ ಹೇಳಿದರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕೆಕೆ ಮಂಜುನಾಥ್ ಮಾತನಾಡಿ ನೂತನ ಅಧ್ಯಕ್ಷರಿಗೆ ಶುಭಾಶಯಗಳನ್ನು ಕೋರಿ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು ಅರ್ಹ ಫಲಾನುಭವಿಗಳಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಒದಗಿಸಿ ಗ್ರಾಮಗಳಲ್ಲಿನ ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚು ಒತ್ತು ನೀಡಬೇಕು ಅಂತ ಸಲಹೆ ನೀಡಿದರು ನಂತರ ಮಾತನಾಡಿದ ದೊರೆಸ್ವಾಮಿ ರೆಡ್ಡಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮಾರ್ಗದರ್ಶನದಂತೆ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದೇವೆ ಎಲ್ಲ ಸದಸ್ಯರು ಯಾವುದೇ ಭಿನ್ನಮತ ಇಲ್ಲದೆ ಒಪ್ಪಿಗೆ ಪಡೆದು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದರು ಅಧ್ಯಕ್ಷ ಚುನಾವಣೆಯಲ್ಲಿ ಯಲ್ಲಮ್ಮನವರು ಕಾಂಗ್ರೆಸ್ ಬೆಂಬಲ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ ಮತ್ತು ಅವರಿಗೆ ನಮ್ಮ ಮಾಜಿ ಶಾಸಕ ರಮೇಶ್ ಕುಮಾರ್ ಬೆಂಬಲದಿಂದ ಅವರು ಆಯ್ಕೆ ಮಾಡಿ ಒಮ್ಮತದಿಂದ ಏನು ಹನ್ನೆರಡು ಜನ ಸದಸ್ಯರಿದ್ದು ಅದರಲ್ಲಿ ಹನ್ನೊಂದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಭ್ಯರ್ಥಿಗಳಿದ್ದು ಸದಸ್ಯರಿದ್ದು ಅವರು ಪರವಾಗಿ ಎಲ್ಲಮ್ಮನೂ ಆಯ್ಕೆ ಮಾಡಿ ಸ್ವಾಮಿ ಆದೇಶದಂತೆ ಅವರನ್ನು ಅಧ್ಯಕ್ಷ ಮಾಡಿದ್ದಾರೆ ಅದೇ ರೀತಿ ಅವರು ಮುಂದಕ್ಕೆ ಈ ಪಂಚಾಯಿತಿಯಲ್ಲಿ ಏನು ಕುಂದುಕಟ್ಟುಗಳಿದೆಯೋ ಅದನ್ನು ನಿಭಾಯಿಸ್ಕೊಂಡು ಮತ್ತು ಕುಡಿಯುವ ನೀರು ಮತ್ತು ದೀಪ ಮತ್ತು ರಸ್ತೆಗೆ ಮೊದಲು ಪ್ರಾರಿತ ಕೊಟ್ಟು ಅವರು ಈ ಏನು ಅಧ್ಯಕ್ಷ ಸ್ಥಾನವನ್ನು ಗೌರವದಿಂದ ನಡೆಸ್ಕೊಂಡು ಹೋಗಬೇಕಂತೇಳಿ ಎಲ್ಲರೂ ಆಶೆ ಅದೇ ರೀತಿ ಇವತ್ತು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಇಲ್ಲಿ ಕೂರ್ಗೇಪಲ್ಲಿ ಗ್ರಾಮ ಪಂಚಾಯತ್ ಕಾಂಗ್ರೆಸ್ ಮುಖಂಡರು ಎಲ್ಲರೂ ಒಟ್ಟಿಗೆ ಬಂದು ಇಲ್ಲಿ ಅವರ ಆಯ್ಕೆಯನ್ನು ನಾವು ಸ್ವಲ್ಪ ಮಾಡ್ತೇವೆ ಕೂರ್ಗೇಪಲ್ಲಿ ಗ್ರಾಮ ಪಂಚಾಯತಿಗೆ ಇವಾಗ ಅಧ್ಯಕ್ಷರ ಚುನಾವಣೆಯನ್ನು ನಡೀತಾ ಇದೆ ನಡೀತು ಇವಾಗ ಏಕಿಬೋದ್ರಿಂದ ಪಕ್ಷದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲರೂ ಏಕೀಭವದಿಂದ ನಮ್ಮ ಅಧ್ಯಕ್ಷರಾಗಿ ಎಲ್ಲಮ್ಮ ಅನ್ನೋನನ್ನು ಆಯ್ಕೆ ಮಾಡಿದ್ದೀವಿ ನಮ್ಮ ಕಾಂಗ್ರೆಸ್ ಪರವಾಗಿ ಸ್ವಾಮಿಯವರ ಒಂದು ಆಶೀರ್ವಾದದಿಂದ ಇಲ್ಲಿ ರಮೇಶ್ ಕುಮಾರ್ ಸ್ವಾಮಿಯವರ ಆಶೀರ್ವಾದದಿಂದ ನಾವಿಲ್ಲೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಹನ್ನೊಂದು ಜನ ಇದ್ದೀವಿ ಹನ್ನೆರಡು ಜನರಲ್ಲಿ ಒಬ್ಬರು ಜೆ ಡಿ ಎಸ್ ಇದೆ ಹನ್ನೊಂದು ಜನ ಕಾಂಗ್ರೆಸ್ ಪಕ್ಷದವರು ಇದ್ದಾರೆ ಆದ್ದರಿಂದ ನಾವೆಲ್ಲ ಏಕಿಬಹುದಿಂದ ನಮ್ಮ ಮೊದಲಿದ್ದ ಚೇರ್ಮನ್ ಅವರು ಕಾರಣಾಂತರದಿಂದ ಅವರು ಸ್ವಲ್ಪ ರಿಸೈನ್ ಮಾಡಿದರು ಅದಕ್ಕೋಸ್ಕರ ಇವಾಗ ಮತ್ತೆ ಅವರನ್ನು ಇನ್ನೊಬ್ಬರನ್ನ ಆಯ್ಕೆ ಮಾಡಬೇಕಾಗಿತ್ತು ಅವ್ರನ್ನ ಮುಂದಿನ ಅವಧಿವರೆಗೂ ಅವರಿಗೆ ನಾವು ಅಧ್ಯಕ್ಷರನ್ನಾಗಿ ಏಕಿಬಹುದರಿಂದ ಎಲೆಕ್ಷನ್ ಚುನಾವಣೆ ಇಲ್ಲ ಎಲ್ಲ ಸದಸ್ಯರು ಸೇರಿ ಆಯ್ಕೆ ಮಾಡಿ ಇಲ್ಲಿ ನಡೆಯುವ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುವ ಎಲ್ಲ ಮೂಲಭೂತ ಸೌಕರ್ಯಗಳ ಬಗ್ಗೆ ಅವರು ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ನಾವೆಲ್ಲ ನಮ್ಮ ಸದಸ್ಯರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮಾಜಿ ಸದಸ್ಯರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳು ಮತ್ತು ಇಲ್ಲಿನ ನಡೆದಿರುವ ನಮ್ಮ ಗ್ರಾಮ ನಮ್ಮ ಪಂಚಾಯತಿ ಎಲ್ಲ ಮುಖಂಡರು ಮತ್ತು ನಮ್ಮ ಹಿರಿಯ ಮುಖಂಡರಾದಂಥ ನಮ್ಮ ಕೆ ಕೆ ಮಂಜಣ್ಣವರು ಎಲ್ಲ ಸೇರಿ ನಮ್ಮ ಪಕ್ಕದ ಪಂಚಾಯತಿ ಅವರು ನಮ್ಮ ರವಿಯಣ್ಣವರು ನಮ್ಮ ಪಂಚಾಯತಿ ಎಲ್ಲ ಮುಖಂಡರು ಸೇರಿಕೊಂಡು ಸಂತೋಷದಿಂದ ಎಲ್ಲರನ್ನೂ ಒಗ್ಗೂಡದಿಂದ ನಾವು ಅಧ್ಯಕ್ಷನಾಗಿ ಮಾಡಿ ಮುಂದುವರಿಸಿಕೊಂಡು ಇದ್ದೀವಿ ಅವರಿಗೆ ನಮ್ಮ ಅಧ್ಯಕ್ಷರ ಪರವಾಗಿ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ನಮ್ಮ ಅಧ್ಯಕ್ಷರು ಪರವಾಗಿ ನಮಗೆ ಧನ್ಯವಾದಗಳನ್ನ ಹಾಂ ಅಧ್ಯಕ್ಷರು ಬಂದು ಎಲ್ಲಮ್ಮ ಅಂತ ಉಪಾಧ್ಯಕ್ಷರು ಶ್ರೀರಾಮುಗ